ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಆಟೋ ಚಾಲಕರಿಗೆ ಎಳ್ಳು ಬೆಲ್ಲದ ಜೊತೆ ಅನ್ನದಾನ ಮಾಡುವ ಮೂಲಕ ವರ್ಷದ ಮೊದಲನೇ ಸುಗ್ಗಿ ಹಬ್ಬವಾದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿಕೊಂಡ ಆಟೋ ಅಮ್ಮ ಎಂದೇ ಹೆಸರಾಗಿರುವ ಸರಸ್ವತಿಯಮ್ಮ ನಂಜನಗೂಡು ನಗರದ ವಿಶ್ವೇಶ್ವರಯ್ಯ ವೃತ್ತದಲ್ಲಿರುವ ಜೈ ಭೀಮ್ ಆಟೋ ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳ ಜೊತೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿಕೊಂಡ ಏಕೈಕ ಮಹಿಳೆ. ಆಟೋ ಅಮ್ಮ ಎಂದೇ ಪ್ರಖ್ಯಾತಿ ಪಡೆದಿರುವ ನಂಜನಗೂಡಿನ ನಿವಾಸಿ ಸರಸ್ವತಮ್ಮ ಹಲವಾರು ಸಮಾಜ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಗೋವಾದ ನೆಹರು ಯೂನಿವರ್ಸಿಟಿಯಲ್ಲಿ ಕರ್ನಾಟಕ ಸುಪುತ್ರಿ, ವರ್ಷದ ಕನ್ನಡತಿ ಪ್ರಶಸ್ತಿ ಪಡೆದಿದ್ದಾರೆ. ಬೆಂಗಳೂರಿನ ಖಾಸಗಿ ಯೂನಿವರ್ಸಿಟಿಯವರು ಇವರ ಸಮಾಜ ಸೇವೆ ಗುರುತಿಸಿ ಇದೀಗ ಗೌರವಿಸಿ ಜನವರಿ 27ರಂದು ಡಾಕ್ಟರೇಟ್ ಪದವಿ ನೀಡಲಿದ್ದಾರೆ. ಸಮಾಜ ಸೇವಕಿ ಸರಸ್ವತಿಯಮ್ಮ ಮಾತನಾಡಿ, ನನಗೆ ಹೃದಯಾಘಾತವಾದಾಗ ನನ್ನನ್ನು ಕಾಪಾಡಿದ್ದು ಆಟೋ ಚಾಲಕರು. ಅವರ ಕೃತಜ್ಞತೆ ಎಂದೂ ಮರೆಯಲು ಸಾಧ್ಯವಿಲ್ಲ. ನನಗೆ ಗಂಡು ಮಕ್ಕಳು ಇಲ್ಲ, ಆಟೋ ಚಾಲಕರೇ ನನ್ನ ಗಂಡು ಮಕ್ಕಳು. ಆ ಭಾವನೆಯಿಂದಲೇ ಅವರ ಜೊತೆ ಸಂಕ್ರಾಂತಿ ಹಬ್ಬ ಆಚರಿಸುತ್ತಿದ್ದೇನೆ ಎಂದು ಹೇಳಿದರು. Suvarna Times, ಇದು ನೇರ ನುಡಿ ಕನ್ನಡದ ಧ್ವನಿ.
ನಾನು ಇವತ್ತು ಮಕರ ಸಂಕ್ರಾಂತಿ ಹಬ್ಬನ ನನ್ನ ಕುಟುಂಬ ಅಂತ ತಿಳ್ಕೊಂಡು, ಈ ನನ್ನ ಆಟೋ ಚಾಲಕರೆಲ್ಲ ನನಗೆ ಗಂಡು ಮಕ್ಕಳು, ನನ್ನ ಹೊಟ್ಟೆಲೊಂದು ಹುಟ್ಟಿಲ್ಲ ಅಷ್ಟೇ. ಆ ಮಟ್ಟದಲ್ಲಿ ಅವರು ನನ್ನನ್ನ ಪ್ರೀತಿಸ್ತಾ ಇದ್ದಾರೆ, ನಾನು ಅವರನ್ನ ಪ್ರೀತಿಸ್ತಾ ಇದ್ದೀನಿ. ನನ್ನ ಮಕ್ಕಳು ಇವರ ಜೊತೆ ಈ ಹಬ್ಬನ ಆಚರಣೆ ಮಾಡಬೇಕು ಅಂತ ಒಂದು. ಎರಡನೇದು, ನನಗೆ ಒಂದು ಯೂನಿವರ್ಸಿಟಿ, ಅದು ಪ್ರೈವೇಟ್ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟರೇಟ್ ಪದವಿ ಘೋಷಣೆಯಾಗಿದೆ 27ನೇ ತಾರೀಕು. ಅದು ಎಲ್ಲ ಈ ನನ್ನ ಆಟೋ ಮಕ್ಕಳಿಂದ ನನಗೆ ಇವತ್ತು ಈ ಮಟ್ಟದಲ್ಲಿ ನನ್ನನ್ನು ಬೆಳೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಹಬ್ಬನ ಈ ಆಚರಣೆ ಮಾಡಿ ಒಂದು ನನ್ನ ಕೈನಲ್ಲಾದ್ರೂ ಒಂದು ತಿಂಡಿ ಉಪಹಾರನ ಅವರಿಗೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಜಯವಾಗಲಿ. ನಾನು ಸರಸ್ವತಿ ಚಂದ್ರಶೇಖರ್ ಅಂತ ಹೇಳಿ, ನಂಜನಗೂಡು ಆಟೋ ಅಮ್ಮ ಅಂತ ಹೇಳಿ ನನ್ನ ಕರೀತಾರೆ.
ಜೈ ಭೀಮ್ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಉಪಾಧ್ಯಕ್ಷರು.